ಸ್ನೇಹಿತರೆ, OperationSindoor ಕಾರ್ಯಾಚರಣೆಯ ಕುರಿತಾಗಿ ಅನೇಕ ವಿಶ್ಲೇಷಣೆಗಳು ಬರ್ತಾ ಇದೆ. ಭಾರತೀಯ ಸೈನ್ಯ ನಡೆಸಿದಂತಹ ಏರ್ ಸ್ಟ್ರೈಕ್ ದಾಳಿಯ ನಂತರ ಪಾಕಿಸ್ತಾನವು ಪ್ರತಿದಾಳಿಯನ್ನ ನಡೆಸಲು ಪ್ರಯತ್ನಿಸಿತ್ತು. ಅವರ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಭಾರತೀಯ ಸೈನ್ಯ ಹೊಡೆದುರುಳಿಸಿದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಇವತ್ತು ನಾವು ನಿಮಗೆ ಈ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಹೇಳ್ತಾ ಇದ್ದೇವೆ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. OperationSindoor ಕಾರ್ಯಾಚರಣೆಯು 100ಕ್ಕಿಂತಲೂ ಹೆಚ್ಚು ಉಗ್ರರನ್ನ ಕೊಂದಿದ್ದು ಮಾತ್ರ ಅಲ್ಲ, ಪಾಕಿಸ್ತಾನದ ರಕ್ಷಣಾ ವ್ಯವಸ್ಥೆಯನ್ನ ಕೂಡ ಎಕ್ಸ್ಪೋಸ್ ಮಾಡಿದೆ. ಜೊತೆಗೆ ಚೀನಾ ಮತ್ತು ಟರ್ಕಿಯ ಶಸ್ತ್ರಾಸ್ತ್ರ ತಂತ್ರಜ್ಞಾನದ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ಅನ್ನೋದನ್ನ ಕೂಡ ಬಹಿರಂಗಪಡಿಸಿದೆ. ಈ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೈನ್ಯವು ಪಾಕಿಸ್ತಾನದ 9 ಭಯೋತ್ಪಾದನಾ ಶಿಬಿರಗಳನ್ನು ಧ್ವಂಸ ಮಾಡಿದೆ, 100ಕ್ಕೂ ಹೆಚ್ಚು ಉಗ್ರರನ್ನ ಹತ್ಯೆ ಮಾಡಿದೆ. ಇದು ಪ್ರಾಥಮಿಕವಾಗಿ ನಡೆದರೆ ಪಾಕಿಸ್ತಾನದ ಪ್ರತಿದಾಳಿಯ ಕಾರಣಕ್ಕಾಗಿ ಮತ್ತೆ ಭಾರತವು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿತು. ಇದರಲ್ಲಿ ಪಾಕಿಸ್ತಾನದ 11 ವಾಯುನೆಲೆಗಳನ್ನು ಧ್ವಂಸ ಮಾಡಿದೆ. 500ಕ್ಕೂ ಹೆಚ್ಚು ಚೀನಾ ಮತ್ತು ಟರ್ಕಿ ನಿರ್ಮಿತ ಡ್ರೋನ್ಗಳು, ಅರ್ಧ ಡಜನ್ನಷ್ಟು ಫೈಟರ್ ಜೆಟ್ಗಳು, ಅದರಲ್ಲೂ ಚೀನಾದ ಅತ್ಯಾಧುನಿಕ ವಿಮಾನಗಳಾದಂತಹ JF-17, J-10C, ಅಮೆರಿಕದ F-16ಗಳನ್ನು ಹೊಡೆದುರುಳಿಸಿದ್ದು ಭಾರತೀಯ ಸೇನೆಯ ಶಕ್ತಿ ಸಾಮರ್ಥ್ಯವನ್ನ ಒರೆಗೆ ಹಚ್ಚಿದ್ದು ಮಾತ್ರ ಅಲ್ಲ, ಚೀನಾ ಮತ್ತು ಅಮೆರಿಕಾದ ಶಸ್ತ್ರಾಸ್ತ್ರಗಳ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ಅನ್ನೋದನ್ನು ಕೂಡ ಬಹಿರಂಗವಾಗಿ ನಮ್ಮ ಕಣ್ಣ ಮುಂದೆ ಇಡುವಂತಹ ಪ್ರಯತ್ನವನ್ನು ಮಾಡಿದೆ. ಭಾರತವು ಪಾಕಿಸ್ತಾನದ ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಲು ರಷ್ಯಾ ನಿರ್ಮಿತ S-400 Sudarshan Chakra anti missile system ಅನ್ನು ಬಳಸಿದೆ. ಈ ಆಂಟಿ ಮಿಸೈಲ್ನ ಶಕ್ತಿಗೆ ಇಡೀ ಜಗತ್ತು ಇವತ್ತು ತಲೆದೂಗ್ತಾ ಇದೆ. ಇದಾದ ನಂತರ ಆಕಾಶ ಕ್ಷಿಪಣಿಗಳನ್ನು ಮತ್ತು ಇಸ್ರೇಲ್ ನಿರ್ಮಿತ ಡ್ರೋನ್ಗಳನ್ನು ಬಳಸಿದೆ. ಆದರೆ ಪಾಕಿಸ್ತಾನವು ಯಥೇಚ್ಛವಾಗಿ ಬಳಸಿದ್ದು ಚೀನಾ ನಿರ್ಮಿತ ಶಸ್ತ್ರಾಸ್ತ್ರಗಳನ್ನೇ. ಪಾಕಿಸ್ತಾನಕ್ಕೆ ಈ ಹಿಂದೆ ಅಮೆರಿಕವೇ ಹೆಚ್ಚಾಗಿ ಶಸ್ತ್ರಾಸ್ತ್ರ ಯುದ್ಧೋಪಕರಣಗಳನ್ನು ಪೂರೈಕೆ ಮಾಡ್ತಾ ಇತ್ತು. ಆದರೆ ಇತ್ತೀಚೆಗೆ ಪಾಕಿಸ್ತಾನ ಚೀನಾದ ಕಡೆಗೆ ವಾಲಿತು. ಕಳೆದ 6 ವರ್ಷಗಳಲ್ಲಿ ಪಾಕಿಸ್ತಾನವು ತನ್ನ ಶಸ್ತ್ರಾಸ್ತ್ರಗಳ ಪೈಕಿ 82% ಶಸ್ತ್ರಾಸ್ತ್ರಗಳನ್ನು ಚೀನಾದಿಂದಲೇ ಪಡೆದುಕೊಂಡಿದೆ. ಚೀನಾ ದೇಶ ಅತ್ಯಾಧುನಿಕ ಯುದ್ಧ ವಿಮಾನಗಳು ಅಂತ ಹೇಳಿಕೊಳ್ಳುವಂತಹ JF-10C ಮತ್ತು JF-17 ಕೂಡ ಇದರಲ್ಲಿ ಒಳಗೊಂಡಿತ್ತು. ಇದರ ಜೊತೆಗೆ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಗಳನ್ನು ಕೂಡ ಚೀನಾ ಪಾಕಿಸ್ತಾನಕ್ಕೆ ಪೂರೈಕೆ ಮಾಡಿತ್ತು. ಇಷ್ಟೆಲ್ಲ ಪಾಕಿಸ್ತಾನದ ಬಳಿ ಇದ್ದರೂ ಕೂಡ ಭಾರತ 2019ರಲ್ಲಿ ಬಾಲಾಕೋಟ್ ಏರ್ ಸ್ಟ್ರೈಕ್ ಅನ್ನು ಯಶಸ್ವಿಯಾಗಿ ನಡೆಸಿತು. ಈಗ ಪಾಕಿಸ್ತಾನದ ಒಳಗೆ ನುಗ್ಗಿ OperationSindoor ಕಾರ್ಯಾಚರಣೆಯನ್ನು ಕೂಡ ಯಶಸ್ವಿಯಾಗಿಯೇ ನಡೆಸಿದೆ. ಇದು ಚೀನಾದ ವಾಯು ರಕ್ಷಣಾ ವ್ಯವಸ್ಥೆಯ ದೌರ್ಬಲ್ಯವನ್ನ ಜಗಜ್ಜಾಹೀರು ಮಾಡಿದೆ. LOC ದಾಟಿ ಒಳಗೆ ಬಂದಂತಹ ಎಲ್ಲ ಚೀನಿ ನಿರ್ಮಿತ ಡ್ರೋನ್ಗಳನ್ನ ಭಾರತದ ವಾಯು ರಕ್ಷಣಾ ವ್ಯವಸ್ಥೆ ಹೊಡೆದುರುಳಿಸಿದೆ. ಇದೇ ವೇಳೆ ಭಾರತ ಬಳಕೆ ಮಾಡಿದಂತಹ ರಷ್ಯಾ, ಫ್ರಾನ್ಸ್ ನಿರ್ಮಿತ ಫೈಟರ್ ಜೆಟ್ಗಳ ಸಾಮರ್ಥ್ಯವನ್ನು ಕೂಡ ಜಗತ್ತಿಗೆ ತಿಳಿಸುವಂತೆ ಮಾಡಿದೆ. ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡಲು ಹೆಚ್ಚಾಗಿ ಬಳಸಿದ್ದು ಇಸ್ರೇಲ್ ನಿರ್ಮಿತ ಕಾಮಿಜೆ, ರುಸ್ತೋಮ್, ನೇತ್ರ ಡ್ರೋನ್ಗಳನ್ನು. ಇದಿಷ್ಟು ಆಪರೇಷನ್ ಸಿಂಧೂರ ಮತ್ತು ಅದರ ನಂತರ ನಡೆದಂತಹ ಕಾರ್ಯಾಚರಣೆಯ ವಿವರವಾದರೆ, ಜಾಗತಿಕವಾಗಿ ಚೀನಾ ನಿರ್ಮಿತ ಯುದ್ಧ ಉಪಕರಣಗಳು ಎಷ್ಟೊಂದು ಶಕ್ತಿ ಸಾಮರ್ಥ್ಯದಿಂದ ಕೂಡಿದೆ ಅನ್ನೋದನ್ನ ಈಗ ನಿಮಗೆ ತಿಳಿಸ್ತೇನೆ. 2015ರಲ್ಲಿ ಟರ್ಕಿ ದೇಶ ಚೀನಾ ನಿರ್ಮಿತ ಕ್ಷಿಪಣಿಯ ಶಕ್ತಿ ಸಾಮರ್ಥ್ಯವನ್ನು ನೋಡಿ ಡೀಲ್ ಅನ್ನೇ ಕ್ಯಾನ್ಸಲ್ ಮಾಡಿತ್ತು. ಈ ವರ್ಷ ಅರ್ಜೆಂಟೀನಾ ಚೀನಾದ JF-17 fighter jet ಖರೀದಿ ಡೀಲ್ ಅನ್ನ ಟರ್ನ್ ಔಟ್ ಮಾಡಿ ಡಚ್ನ F-16 ಯುದ್ಧ ವಿಮಾನವನ್ನು ಖರೀದಿ ಮಾಡಲು ಒಲವು ತೋರಿಸಿತ್ತು. 2019ರಲ್ಲಿ ಮಲೇಷಿಯಾ ಕೂಡ ಚೀನಾದ JF-17 ಯುದ್ಧ ವಿಮಾನಕ್ಕೆ ಗುಡ್ ಬೈ ಹೇಳಿ ಭಾರತದ ತೇಜಸ್ಸನ್ನು ಖರೀದಿ ಮಾಡಲು ಒಲವು ತೋರಿಸಿತ್ತು. 2024ರಲ್ಲಿ ನೈಜೀರಿಯಾ ದೇಶ ಕೂಡ JF-17 thunder jets ಖರೀದಿಗೆ ಗುಡ್ ಬೈ ಹೇಳಿತ್ತು. 2025ರಲ್ಲಿ ಮಯನ್ಮಾರ್ ಕೂಡ ಚೀನಾದೊಂದಿಗೆ ನಡೆಸಿದ್ದಂತಹ JF-17 purchase deal ಅನ್ನ ಕ್ಯಾನ್ಸಲ್ ಮಾಡಿತ್ತು. ಇದರಿಂದ JF-17 thunder ಜೆಟ್ಸ್ನ ಶಕ್ತಿ ಸಾಮರ್ಥ್ಯ ಎಂಥದ್ದು ಅನ್ನುವಂಥದ್ದು ಸಾಬೀತಾದಂತಾಗಿದೆ. ಆದರೂ ಪಾಕಿಸ್ತಾನ ಮಾತ್ರ ಜಗತ್ತಿನ ಬೇರೆ ಬೇರೆ ದೇಶಗಳು ಚೀನಾದ JF-17 ಅನ್ನು ಖರೀದಿಸುವಂತೆ ದುಂಬಾಲು ಬೀಳುತ್ತಾ ಇದೆ. ಅಮೆರಿಕ ಇತ್ತೀಚಿನ ವರ್ಷಗಳಲ್ಲಿ ನೇರ ಯುದ್ಧ ಮಾಡಿದ್ದಂತೂ ನಾವು ನೋಡಿಲ್ಲ. ಮೇಲ್ನೋಟಕ್ಕೆ ಅದು ಯುದ್ಧ ಬೇಡ, ಶಾಂತಿ ಬೇಕು ಅಂತ ಹೇಳ್ತಾ ಇರುವುದಾದರೂ ಅದು ಬೇರೆ ಬೇರೆ ದೇಶಗಳ ನಡುವೆ ಯುದ್ಧವಾಗುವಂತೆ ಸದಾ ಬಯಸ್ತಾ ಇರ್ತದೆ. ಯಾಕಂದ್ರೆ ಅಮೆರಿಕ ತಯಾರಿಸುವಂತಹ ಯುದ್ಧೋಪಕರಣಗಳ ಮಾರಾಟ ಆಗಬೇಕಲ್ಲ. ಇದೇ ಮಾರ್ಗವನ್ನ ಚೀನಾ ಇತ್ತೀಚಿನ ವರ್ಷಗಳಲ್ಲಿ ಅನುಸರಿಸ್ತಾ ಇದೆ. ಚೀನಾ ಉತ್ಪನ್ನಗಳಿಗೆ ನೋ ಗ್ಯಾರಂಟಿ ನೋ ವ್ಯಾರಂಟಿ ಅನ್ನುವಂತಹ ಮಾತು ಜನಜನಿತವಾಗಿದೆ. ಈಗ ಚೀನಾ ನಿರ್ಮಿತ ಯುದ್ಧೋಪಕರಣಗಳು ಕೂಡ ನೋ ಗ್ಯಾರಂಟಿ ಅನ್ನುವಂಥದ್ದು ಸಾಬೀತಾಗಿದೆ. ಒಟ್ಟಿನಲ್ಲಿ ಆಪರೇಷನ್ ಸಿಂಧೂರ್ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಚೀನಾಕ್ಕೂ ಕೂಡ ಮುಟ್ಟಿ ನೋಡುವಂತೆ ಉತ್ತರವನ್ನು ಕೊಟ್ಟಿದೆ. ಅಂದಹಾಗೆ ಚೀನಾ ತನ್ನ ಪಕ್ಕದ ಪುಟ್ಟ ದೇಶ ತೈವಾನ್ ಅನ್ನು ವಶಪಡಿಸಿಕೊಳ್ಳಬೇಕು, ಅದಕ್ಕೆ ಈ ವರ್ಷವೇ ತೈವಾನ್ ಮೇಲೆ ದಾಳಿ ಮಾಡಬೇಕು ಅಂತ ಅಂದುಕೊಂಡಿದೆ. ಆದರೆ ಇದೀಗ ತನ್ನ ಯುದ್ಧೋಪಕರಣಗಳ ಶಕ್ತಿ ಸಾಮರ್ಥ್ಯ ನೋಡಿ ತೈವಾನನ್ನು ವಶಪಡಿಸಿಕೊಳ್ಳುವ ಪ್ರಕ್ರಿಯೆಯನ್ನ ಮುಂದೂಡಿದೆ ಅಂತ ತಿಳಿದು ಬರ್ತಾ ಇದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.